ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತಿನ ಏಷ್ಯಾ ಕಪ್ನ ಹಾವಳಿ ಸ್ಟಾರ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯಾದ ಇವತ್ತು ಮೊದಲ ಮ್ಯಾಚ್ ಆಗ್ತಿರೋದು ಯು ಎ ಜೊತೆಗೆ. ಅದರ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್, ಅದೇ ರೀತಿಯಾಗಿ ಪಿಚ್ ರಿಪೋರ್ಟ್ಸ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಎಷ್ಟು ಆಗ್ತಾ ಇದೆ, ಯಾವುದರಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ ಎಲ್ಲವನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲನ್ನು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋದು ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮ್ಗೆ ಮೂರು ಮ್ಯಾಚಸ್ಗಳಿರೋದು ಮೇನ್ ಹಾಕ್ಕೊಂಡು ಟಾಪ್ ಟೂಗೆ ಬರಲಿಕ್ಕೆ, ಅಂದರೆ ಸೆಮಿಫೈನಲ್ ಅಷ್ಟರಲ್ಲಿ ಮೂರು ಮ್ಯಾಚಸ್ಗಳನ್ನ ನಮ್ಮ ಇಂಡಿಯನ್ ಟೀಮ್ ಆಡಲೇಬೇಕಾಗತ್ತೆ. ಅದು ಯಾರ್ಯಾರ ಜೊತೆ ಇದೆ ಅಂತ ಹೇಳಿದ್ರೆ ಒಂದು ಯು ಎ ಇ, ಪಾಕಿಸ್ತಾನ, ಅದೇ ರೀತಿಯಾಗಿ ಓಮನ್ ಜೊತೆ ನನ್ನ ಪ್ರಕಾರ ಇರಬೇಕು ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೊದಲೇ ಮ್ಯಾಚ್ ಇವತ್ತು ಯು ಎ ಇ ಜೊತೆ ಆಗ್ತಿರೋದ್ರಿಂದ ಯಾವ ರೀತಿ ಆಟ ಆಡುತ್ತೆ ನಮ್ಮ ಇಂಡಿಯನ್ ಟೀಮು ಮೇನ್ ಹಾಕೊಂಡು ಇವತ್ತಿನ ಮ್ಯಾಚ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಹೊಸ ಯಂಗ್ಸ್ಟರ್ಸ್ಗಳ ಸ್ಕ್ವಾಡ್ ಇರೋದು ಸೂರ್ಯಕುಮಾರ್ ಯಾದವ್ ಅವ್ರಿಗೆ. ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಮಾಡಬೇಕು, ಅದೇ ರೀತಿ ಯಾವ ರೀತಿ ಮಾಡ್ಕೊಂಡು ಹೋದರೆ ಆ ಪಿಚ್ಚಲ್ಲಿ ಸೂಕ್ತ, ಅದು ಎಲ್ಲ ಆಗ್ತಾರೆ ಅಂತ ಕೇಳೋದಾದರೆ ಎಸ್ ದುಬೈನ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಇವತ್ತಿನ ಮ್ಯಾಚ್ಗಳು ಬರೋದಾದರೆ ಎಂಟು ಗಂಟೆಗೆ ಆಗುತ್ತೆ. ಅದು ಯಾವುದ್ರಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ ಅಂತ ಹೇಳಿದರೆ ಸೋನಿಯಾದಲ್ಲಿ ಆಗ್ತಿದೆ ಅಂತಲೇ ಹೇಳ್ಬೋದು. ಸೋನಿಯಾ ಟಿ ವಿಲಿ ಬೇಕಿದ್ದವ್ರು ನನ್ನ ಪ್ರಕಾರ ಮೊಬೈಲಲ್ಲೂ ಕೂಡ ಸೋನಿಯಾದಲ್ಲಿ ಅಥವಾ ಜಿಯೋ ಹಾಟ್ಸ್ಟಾರ್ಲೆಲ್ಲ ಎಲ್ಲೂ ಕೂಡ ಪ್ಲೇ ಮಾಡಲ್ಲ ಇದು. ಒಟ್ಟಿನಲ್ಲಿ ಸೋನಿಯಾದವರೇ ಮಾತ್ರ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಸೋನಿಯಾದಲ್ಲಿ ಇದ್ದವ್ರು ನೋಡ್ಬೋದಾಗತ್ತೆ. ಅದೇ ರೀತಿ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿ ಪಿಚ್ ರಿಪೋರ್ಟ್ಸ್ ಯಾವ ಕಡೆ ಹೋಗುತ್ತೆ ಅನ್ನೋದು ನೋಡೋದಾದ್ರೆ ಮೊದಲೇದಾಗಿ ಸ್ಕ್ವಾಡ್ ಕಡೆ ಹೋಗೋದಾದರೆ ಇಂಡಿಯಾ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡೋಣ. ಎಸ್ ಇಂಡಿಯಾ ಸ್ಕ್ವಾಡ್ ಇದೆ ಸೂರ್ಯಕುಮಾರ್ ಯಾದವ್, ಶುಭ್ಮನ್, ಅಭಿಷೇಕ್ ಶರ್ಮಾ, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ಜಿತೇಶ್ ಶರ್ಮಾ, ಸಂಜು ಸ್ಯಾಮ್ಸನ್, ಶಿವಮ್ ದುಬೆ, ಅಕ್ಷರ್ ಪಟೇಲ್, ಜಸ್ಪ್ರೀತ್ ಬುಮ್ರಾ, ವರುಣ್ ಚಕ್ರವರ್ತಿ, ಅರ್ಷದೀಪ್ ಸಿಂಗ್, ಕುಲ್ದೀಪ್ ಯಾದವ್, ಹರ್ಷಿತ್ ರಾಣಾ, ರಿಂಕು ಸಿಂಗ್. ಇದು ನಮ್ಮ ಇಂಡಿಯಾದ ಸ್ಕ್ವಾಡ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಪ್ಲೇಯಿಂಗ್ ಲೆವೆನ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರುತ್ತೆ ಅದೇ ನಮ್ಮ ಇಂಡಿಯನ್ ಟೀಮ್ ನಿಂತ್ಕೊಂಡಿದೆ. ಯಾಕಪ್ಪ ಅಂತ ಎಲ್ಲ ಯಂಗ್ಸ್ಟರ್ಸ್ಗಳ ಸ್ಕ್ವಾ ಮೆಂಬರ್ಸ್ ಇರೋದ್ರಿಂದ ಪ್ಲೇಯಿಂಗ್ ಲೆವೆನ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಇಂಡಿಯನ್ ಟೀಮ್ಗೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನ್ ಕೂಡ ಕ್ರೂಷಿಯಲ್ ಆಗುತ್ತೆ ನಮ್ಮ ಇಂಡಿಯನ್ ಟೀಮ್ಗೆ. ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು, ಮೇನ್ ಹಾಕೊಂಡು ಓಪನಿಂಗ್ ಸ್ಥಾನದಲ್ಲಿ ಯಾರ್ಯಾರು ಬರ್ಬೋದು ಅಂತ ಕೇಳೋದಾದರೆ ಓಪನಿಂಗಲ್ಲಿ ನನ್ನ ಪ್ರಕಾರ ಬರ್ತಾರೆ ಅಭಿಷೇಕ್ ಶರ್ಮಾ ಅವ್ರ ಜೊತೆಗೆ ಓಪನಿಂಗ್ ಮಾಡ್ತಾರೆ ಸಂಜು ಸ್ಯಾಮ್ಸನ್ ಅವರು ಅಂತ ನಂಗೆ ಯಾಕೋ ಗಟ್ ಫೀಲಿಂಗ್ ಹೇಳ್ತಾ ಇದೆ. ಅಭಿಷೇಕ್ ಶರ್ಮಾ ನಮ್ಮ ಪಕ್ಕ ಆಟ ಆಡ್ತಾರೆ, ನಂಬರ್ ಒನ್ ಬ್ಯಾಟರ್ ಆಗಿರೋದ್ರಿಂದ. ಅದೇ ರೀತಿ ಅವ್ರ ಜೊತೆಗೆ ಶುಭ್ಮನ್ ಗಿಲ್ ಅವ್ರು ನಂಬರ್ ತ್ರೀಯಲ್ಲಿ ಬರುವಂಥ ಸಾಧ್ಯತೆ, ಅದಕ್ಕಾಗಿ ಅಭಿಷೇಕ್ ಶರ್ಮಾ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಶುಭ್ಮನ್ ಗಿಲ್ ಅವರು ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ನಂಬರ್ ಫೋರಲ್ಲಿ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಅವರು, ನಂಬರ್ ಫಿಫ್ತಲ್ಲಿ ತಿಲಕ್ ವರ್ಮಾ ಅವರು, ನಂಬರ್ ಸಿಕ್ಸ್ತಲ್ಲಿ ಜಿತೇಶ್ ಶರ್ಮಾ ಅವರು, ನಂಬರ್ ಸೆವೆಂತಲ್ಲಿ ಹಾರ್ದಿಕ್ ಪಾಂಡ್ಯ ಅವರು, ನಂಬರ್ ಏಯ್ತಲ್ಲಿ ಅಕ್ಷರ್ ಪಟೇಲ್ ಅವರು, ನಂಬರ್ ನೈನ್ತಲ್ಲಿ ವರುಣ್ ಚಕ್ರವರ್ತಿ, ನಂಬರ್ ಟೆಂತಲ್ಲಿ ಬೂಮ್ರಾ ಅವರು, ನಂಬರ್ ಲೆವೆಂತಲ್ಲಿ ಅರ್ಷದೀಪ್ ಸಿಂಗ್ ಅವರು ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇದು ಕನ್ವಿನ್ಸಿಗೆ ಹಾಕೊಂಡಿದೆ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಯು ಎ ಅಷ್ಟೊಂದು ಅಜೀಬ್ ಮಾಡುವಂಥ ಟೀಮೇನಲ್ಲ ಗೈಸ್. ಲಿಟ್ರಲ್ ಹೇಳ್ಬೇಕಂತ ಯಾವುದೇ ಒಂದು ಟೀಮ್ ಅದು ಟಫ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಟಫ್ ಫೈಟ್ ಅಂತೂ ಕೊಟ್ಟೆ ಕೊಡತ್ತೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಇಂಡಿಯಾವು ಕೂಡ ಟಫ್ ಇದೆ. ಅದೇ ರೀತಿಯಾಗಿ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ಆಗ್ತಿರೋದ್ರಿಂದ ಇವತ್ತಿನ ಮ್ಯಾಚ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ವಿನ್ ಆಗುತ್ತೆ ಇಂಡಿಯಾ, ವಿನ್ ಆಗಲ್ಲ ಅಂತಲೇ ಹೇಳಲ್ಲ. ಮೇನ್ ಹಾಕೊಂಡು ನಮ್ಮ ಇಂಡಿಯಾಗೆ ಇದೆಲ್ಲ ಸಣ್ಣ ಟೀಮ್ಸ್ಗಳಾಗಿರೋದ್ರಿಂದ ಅಷ್ಟೊಂದು ಹೈ ಕ್ವಾಲಿಟಿ ಟೀಮ್ಸ್ಗಳೇನು ಅಲ್ಲ.
ಆದರೂ ಕೂಡ ನಮ್ಮ ಇಂಡಿಯನ್ ಟೀಮು ಕರೆಕ್ಟ್ ಪ್ಲ್ಯಾನ್ಸ್ ಪ್ರಕಾರವೇ ಹೋಗಬೇಕಾಗುತ್ತೆ. ನಿನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲೂ ಕೂಡ ಸಂಜು ಅವ್ರಿಗೆ ಸ್ಥಾನ ಸಿಗತ್ತೆ ಅನ್ನೋದನ್ನು ಕೇಳಿದರು. ಅದೆಲ್ಲವನ್ನು ಕರೆಕ್ಟ್ ಡಿಸಿಷನ್ನ ನಾವು ಮಾಡ್ತೇವೆ ಅಂತ ಕ್ಯಾಪ್ಟನ್ ಆಗಿರುವಂಥ ಸೂರ್ಯಕುಮಾರ್ ಯಾದವ್ ಅವರು ಹೇಳಿದ್ದಾರೆ. ನೋಡೋ ಯಾವ ರೀತಿ ಮಾಡ್ಕೊಂಡು ಬರ್ತಾರೆ. ಅದೇ ರೀತಿ ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟಿಗೆ ದುಬೈನ ಪಿಚ್ ರಿಪೋರ್ಟ್ಸ್ಗಳು ಬರೋದಾದರೆ one sixty one of the best margin ಆಗುತ್ತೆ. ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಹೊಡೆದ್ರೆ ಈಸಿಯಾಗಿ ಕಟ್ಟಾಕ್ಬೋದು ಅಂತಲೇ ಹೇಳ್ಬೋದು ಯಾವುದೇ ಟೀಮ್ ಆದರೂ ಕೂಡ. ನನ್ನ ಪ್ರಕಾರ ಯು ಎ ಅಷ್ಟೊಂದು ಹೊಡೆಯೋಕ್ಕೆ ಹೋಗಲ್ಲ. ಯಾಕಪ್ಪ ಅಂತ ನಮ್ಮ ಇಂಡಿಯಾದ ಬೌಲಿಂಗ್ ಲೈನಪ್ ಅಷ್ಟು ಸ್ಟ್ರಾಂಗ್ ಇದೆ ಗೈಸ್ ಹೇಳ್ಬೇಕು ಅಂತ ಹೇಳಿದರೆ. ಬೌಲಿಂಗ್ ಅಜೀಬ್ ಅಂತೂ ಇಲ್ವೇ. ಯಾಕಪ್ಪ ಅಂತ ಹೇಳಿದರೆ ಮೇನ್ ಹಾಕೊಂಡು ಹಾರ್ದಿಕ್ ಪಾಂಡ್ಯ ಅವರು ಆಲ್ರೌಂಡರ್ಸ್ ಮೇಲೆ ಹೆಚ್ಚಿನ ಫೋಕಸ್ ಹೋಗುತ್ತೆ. ಅಕ್ಷರ್ ಪಟೇಲ್ ಅವರು, ಹಾರ್ದಿಕ್ ಪಾಂಡ್ಯ ಅವರು ಮೋಸ್ಟ್ ವಾಂಟೆಡ್ ಆಗುತ್ತೆ ನಮ್ಮ ಇಂಡಿಯಾಗೆ ಆಲ್ರೌಂಡರ್ಸ್ಗಳ ಪ್ರಕಾರ. ಹಾರ್ದಿಕ್ ಪಾಂಡ್ಯ ಅವರಂತೂ ಮೇಜರ್ ಹಾಕೊಂಡು ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್, ಬೌಲಿಂಗಲ್ಲಿ ಎಲ್ಲ ಕಡೆ ಕಾಂಟ್ರಿಬ್ಯೂಷನ್ ಕೊಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದೆ. ನನ್ನ ಪ್ರಕಾರ ಹಾರ್ದಿಕ್ ಪಾಂಡ್ಯ ಅವರು ಮೇನ್ ಇಂಪ್ಯಾಕ್ಟ್ ಆಗ್ತಾರೆ ನಮ್ಮ ಇಂಡಿಯನ್ ಟೀಮ್ನ ಬೌಲಿಂಗ್ ಫಿಗರಲ್ಲೂ ಕೂಡ, ಬ್ಯಾಟಿಂಗಲ್ಲೂ ಕೂಡ. ಬ್ಯಾಟಿಂಗಲ್ಲೂ ಕೂಡ ನನ್ನ ಪ್ರಕಾರ ಮೋಸ್ಟ್ ಥರ್ಡ್ ಪರ್ಸನ್ ಏನೋ ನನ್ನ ಪ್ರಕಾರ ಹೈಯೆಸ್ಟ್ ರನ್ ಗೆಟರಲ್ಲಿ. ಅದೇ ರೀತಿ ಬೌಲಿಂಗಲ್ಲೂ ಕೂಡ ಇಪ್ಪತ್ತೊಂದು ವಿಕೆಟ್ಸ್ಗಳನ್ನ ತೆಗೆದಿದ್ದಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು ಹಾರ್ದಿಕ್ ಪಾಂಡ್ಯ ಅವರು. ಅದೇ ರೀತಿಯಾಗಿ ಬೌಲಿಂಗ್, ಅದೇ ರೀತಿ ಬ್ಯಾಟಿಂಗ್ ಎರಡರಲ್ಲೂ ಇಂಪ್ಯಾಕ್ಟ್ ಬೀರ್ತಾ. ಅದೇ ರೀತಿ ಆಲ್ರೌಂಡರಲ್ಲೂ ನಂಬರ್ ಒನ್ ಆಲ್ರೌಂಡರ್ ಆಗಿರೋ ನಮ್ಮ ಇಂಡಿಯಾಗೆ ಮೋಸ್ಟ್ ಇಂಪಾರ್ಟೆಂಟ್ ಹಾರ್ದಿಕ್ ಪಾಂಡ್ಯ ಅವರು ಆಗ್ತಾರೆ. ಅದೇ ರೀತಿಯಾಗಿ ಬೌಲಿಂಗ್ ಅಟ್ಯಾಕಲ್ಲಿ ನೋಡ್ತಾ ಇರೋದಾದ್ರೆ ಬೂಮ್ರಾ ಅವರಿದ್ದಾರೆ, ಅರ್ಷದೀಪ್ ಸಿಂಗ್ ಅವರಿದ್ದಾರೆ, ಹಾರ್ದಿಕ್ ಪಾಂಡ್ಯ ಥರ್ಡ್ ಪೇಸರ್ ಹಾಕೊಂಡು ಸ್ಪಿನ್ನರ್ಸ್ಗಳ ಕ್ಯಾಟಗರಿಲಿ ವರುಣ್ ಚಕ್ರವರ್ತಿ, ಅಕ್ಷರ್ ಪಟೇಲ್ ಅವರಿರೋದು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಂತೂ ತಿಲಕ್ ವರ್ಮಾ ಅವರು ಅಂತ ಹಾಕ್ತಾರೆ. ಸೂರ್ಯಕುಮಾರ್ ಯಾದವ್ ಅವರಂತೂ ನಾನು ಒಂದು ಕ್ಯಾಪ್ಟನ್ಸಿ ಮೆಚ್ಚುಗೆ ಏನಪ್ಪ ಅಂತೇಳಿ, ಸೂರ್ಯಕುಮಾರ್ ಯಾದವ್ ಅವರು ಯಾರು ಬೌಲಿಂಗ್ ಹಾಕ್ತಾರೆ ಎಲ್ರಿಗೂ ಕೂಡ ಒಂದೊಂದು ಓವರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಕೊಡ್ತಾರೆ. ಅಭಿಷೇಕ್ ಶರ್ಮಾ ಅವ್ರು ವಿಕೆಟ್ನ ಹಾಕ್ತಾರೆ ಅಥವಾ ಇಲ್ಲಿ ಮೇನ್ ಹಾಕ್ಕೊಂಡು ತಿಲಕ್ ವರ್ಮಾ ಅವರು ಹಾಕ್ತಾರೆ. ಯಾ ಒಂದೊಂದು ಓವರ್ ಕೊಟ್ಟರೆ ಈಸಿಯಾಗಿ ಹೆಚ್ಚು ಆಪ್ಷನ್ಸ್ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ ಸೂರ್ಯಕುಮಾರ್ ಯಾದವ್ ಅವರು ಒಂಥರ ಆಫ್ the best ಥಿಂಕ್ನ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಇಂಡಿಯನ್ ಟೀಮ್ ವಿನ್ ಆಗುತ್ತೆ. ಎಂಟು ಗಂಟೆಗೆ ಆಗ್ತಾ ಇರೋದ್ರಿಂದ ಯಾರು ನೀವು ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಪಿಚ್ ರಿಪೋರ್ಟ್ಸ್ ಎಲ್ಲ ಒಂದು ಹೇಳಿದ್ದೇನೆ. ಇದಿಷ್ಟು India versus U A E Asia ಕಪ್ನ ಮೊದಲ ಮ್ಯಾಚ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೂ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.